ನಮಸ್ಕಾರ ಸ್ನೇಹಿತರೆ, ಈ ದಿನ ನಮ್ಮ ಜೊತೆ ಒಬ್ಬರು ವಿಶಿಷ್ಟವಾದ ಇದು ವ್ಯಕ್ತಿ ಇದ್ದಾರೆ. ಅವರು ಏನು ಅಂದರೆ, ಈ ಒಂದು ಈ ನಮ್ಮ ರಾಮದೇವರ ಈ ಒಂದು ಭಾವಚಿತ್ರಗಳಿರುವಂತಹ ಈ ಒಂದು ಕ್ರಾಫ್ಟ್ಗಳನ್ನ ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವರು ಇವಾಗ ನಮ್ಮ ಜೊತೆ ಇದ್ದಾರೆ. ಅವರು ನಮಗೆ ಈ ಒಂದು ಮಾಹಿತಿಗಳೆಲ್ಲ ಕೊಡ್ತಾರೆ. ನೋಡಿ ಅಮ್ಮ, ಈ ಒಂದು ಇದು ಯಾವಾಗಿಂದ ಶುರು ಮಾಡಿದ್ದೀರಮ್ಮ ನೀವು?
ಇದು ಕೋವಿಡ್ ಆಮೇಲೆ ಸ್ಟಾರ್ಟ್ ಮಾಡಿರೋದು, 2020ಯಿಂದ.
ಹಾಂ. ಹ್ಞೂ.
ಇವಾಗ ನಾವು ರಿಜಿಸ್ಟರ್ ಮಾಡಿಕೊಂಡು ಪ್ರೊಫೆಷ್ನಲಿ ಮಾಡ್ತಾ ಇದ್ದೀವಿ.
ಇದು ಇದು ನಿಮ್ಮ ಹತ್ರ ಇದು ಯಾವ್ಯಾವ ರೀತಿಯಾದ ಈ ಒಂದು ಕಲಾಕೃತಿಗಳಿದೆ, ಈ ಒಂದು ಕ್ರಾಫ್ಟ್ ಕೆಲಸಗಳನ್ನ ಇದು ಇದು ಯಾವ್ದಾವ್ದು ಮಾಡಿದ್ದೀರಾ, ಇದು ಎಲ್ಲೆಲ್ಲಿ ಮಾಡಿದ್ದೀರಾ, ಅದ್ರ ಬಗ್ಗೆ ಈ ನಮ್ಮ ಇದು ವಾಹಿನಿಲಿ ಇದು ಕೊಡಿ, ಮಾಹಿತಿ ಕೊಡಿಮ್ಮ.
ನಾವು ಎಲ್ಲ ಟೈಪ್ ಆಫ್ ಮಿನಿಯೇಚರ್ಸ್ ಮಾಡ್ತೀವಿ. ಅಂದರೆ ಇವಾಗ ರಾಮ ಮಂದಿರ್, ಅಯೋಧ್ಯ ರಾಮ ಮಂದಿರ್ ಅದರದ್ದು ಮಿನಿಯೇಚರ್, ಬೃಂದಾವನ, ಮಂತ್ರಾಲಯ ಬೃಂದಾವನದು ರೆಪ್ಲಿಕಾ ಇದು ನಾವು ಮಾಡಿರೋದು. ಈ ಥರದ್ದು ನಮ್ಮ ದೇವ್ರ ಮನೇಲಿ ಇಡೋದು ರಥ, ಒಂದು ಚಿಕ್ಕ ವಿಗ್ರಹ ಇಟ್ಕೊಂಡು ಪೂಜೆ ಮಾಡೋದು ಆ ಥರ. ಇದು ಅದೇ ಥರದ್ದು ಚಿಕ್ಕ ರಾಮ ಮಂದಿರ. ಇದೂ ಅಷ್ಟೇ, ನಾವು ಲೈಟ್ಸ್ ಹಾಕಿ ಇಡ್ಬೋದು. ಇದೇ ಥರ ನಮಗೆ ಫೋಟೋ ಫ್ರೇಮ್ ಥರ ಈ ಥರ ರಾಮ ಮಂದಿರನೂ ಮಾಡಿದ್ದೀವಿ. ಸೊ ಎಲ್ಲರೂ ನಾವು ಫೋಟೋಸ್ ಥರನೂ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಇದು ನಮ್ಮ ದೇವ್ರ ಮನೇಲಿ ಯೂಸ್ ಮಾಡೋದು, ಲೈಕ್
ಇದು ರಂಗೋಲಿಗಳು.
ರಂಗೋಲಿಗಳು, ದೀಪ ಇದ್ರ ಮೇಲೆ ಇಡ್ಬೋದು, ಏನಾದ್ರು ಆರತಿ ತಟ್ಟೆ ಇಡ್ಬೋದು, ಆ ಥರ ಯೂಸ್ ಮಾಡೋಂಥದ್ದು ಇದು. ಆಮೇಲೆ ಇವಾಗ ಎಲ್ಲ ಅಪಾರ್ಟ್ಮೆಂಟ್ಸಲ್ಲಿ ಇರ್ತಾರೆ, ಸೊ ಚಿಕ್ಕ ಚಿಕ್ಕ ರಂಗೋಲಿಗಳು ಕಲರ್ ಹಾಕಿ ನೀವಿಟ್ಟು ರೀಯೂಸ್ ಮಾಡ್ಬೋದು. ಇದನ್ನು ನಾವು ವುಡ್ ಮೇಲೇ ಮಾಡಿದ್ದೀವಿ. ಸೊ ಇದು ಡಿಫ್ರೆಂಟ್ ಸೈಜಸಲ್ಲಿ ಬರುತ್ತೆ, ಈ ಥರ ನಾವು ಮಾಡಿರ್ತೀವಿ ಇದು. ಸೊ ಇದಿಲ್ಲಂಗೆ ನಿಮ್ದು ಏನಾದ್ರು ಕಸ್ಟಮೈಸ್ಡ್ ಮೊಮೆಂಟೋ ಕೊಡ.